ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಹಿಂದಿನ ವಿಡಿಯೋದಲ್ಲಿ ನೀವು ಗುರು ರಾಘವೇಂದ್ರ ಸ್ವಾಮಿ ಅವರ 8ನೇ ಪವಾಡದ ಬಗ್ಗೆ ತಿಳ್ಕೊಂಡಿದ್ರಿ. ಈ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಅವರ 9ನೇ ಪವಾಡದ ಬಗ್ಗೆ ತಿಳಿದುಕೊಳ್ಳೋಣ. ಕಹಡಾದಲ್ಲಿ ಶ್ರೀಮಠದ ಪ್ರಮುಖ ಶಿಷ್ಯರಾದಂತಹ ವಾಸುದೇವ ಪಂತ ಸಹವಾಸಿ ಎಂಬ ಗಣ್ಯ ವ್ಯಕ್ತಿಗಳ ಮನೆಯಲ್ಲಿ ಶ್ರೀಗಳಿಗೆ ಭಿಕ್ಷೆಯನ್ನು ಏರ್ಪಡಿಸಿರ್ತಾರೆ. ಪಂತರ ಸೋದರಳಿಯ ಸುರೇಂದ್ರನೆಂಬಾತನು ಪ್ರಸಿದ್ಧ ಸಂಗೀತಗಾರನಾಗಿರ್ತಾನೆ. ಆಗ ಆಗಮಿಸಿದ ಗಣ್ಯರು ಆ ದಿನ ಸಾಯಂಕಾಲ ಸುರೇಂದ್ರ ಸಂಗೀತ ಕಚೇರಿಯನ್ನು ಏರ್ಪಡಿಸಬೇಕೆಂದು ಒತ್ತಾಯಿಸಿರ್ತಾರೆ. ಆಗ ಪಂತರು ಸ್ವಾಮಿಗಳ ಹತ್ತಿರ ಬಂದು ದುಃಖಿಸುತ್ತಾ, ಸುರೇಂದ್ರನು ಒಂದು ವರ್ಷದಿಂದ ಮೂಕನಾಗಿದ್ದಾನೆ. ಅವನು ಪ್ರಸಿದ್ಧ ಸಂಗೀತಗಾರನಾಗಿದ್ದನ್ನು ಸಹಿಸದ ದ್ರೋಹಿಗಳು ಅವನ ಮಾತೇ ಹೋಗುವಂತೆ ಅಭಿಚಾರಿಕೆ ಪ್ರಯೋಗವನ್ನು ಮಾಡಿಸಿದ್ದರಿಂದ ಅವನು ಮಾತನಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಗುರುಗಳಲ್ಲಿ ನಿವೇದಿಸ್ತಾರೆ. ಆಗ ಕರುಣಾಳುಗಳಾದಂತಹ ಗುರುಗಳು ಸುರೇಂದ್ರನನ್ನು ಕರೆಸಿದರು. ಗುರುಗಳ ನೇತ್ರದಿಂದ ಹೊರಹೊಮ್ಮಿದ ತೇಜಪುಂಜವು ಸುರೇಂದ್ರನ ಕಂಠವನ್ನು ಸ್ಪರ್ಶಿಸಿತು. ಇದ್ದಕ್ಕಿದ್ದಂತೆ ಸುರೇಂದ್ರನು ಗುರುರಾಜ, ಉದ್ಧೃತನಾದೆ, ಅನುಗ್ರಹಿತನಾದೆ ಎಂದು ಕೂಗಿದನು. ಆತನಿಗೆ ಮುಂಚಿನಂತೆ ವಾಕ್ಶಕ್ತಿ ಬಂದಿತು. ಗುರುಗಳಿಗೆ ನಮಸ್ಕರಿಸಿ ಕೃತಜ್ಞತೆಯನ್ನು ಅರ್ಪಿಸಿದನು. ಆಗ ಗುರುಗಳು ಎಲ್ಲವೂ ಮೂಲರಾಮನ ಕೃಪೆ ಎಂದು ಆಶೀರ್ವಾದವನ್ನು ಮಾಡಿದರು. ಮೂಕನಾಗಿದ್ದಂತಹ ಸುರೇಂದ್ರನಿಗೆ ವಾಕ್ಶಕ್ತಿ ಇತ್ತು. ಕರುಣಿಸಿದ ಗುರುಗಳನ್ನು ಎಲ್ಲರೂ ಕೊಂಡಾಡಿದರು. ಹೀಗೆ ಮಾತು ಬರದಂತಹ ಮೂಗನಿಗೆ ಮಾತನ್ನು ಕರುಣಿಸಿ ಪವಾಡ ಪುರುಷನು ಅಂತ ಹೇಳಿ ಎಲ್ಲರೆದುರು ಅನ್ನಿಸಿಕೊಂಡಂತಹ ಗುರು ರಾಘವೇಂದ್ರ ಸ್ವಾಮಿಗಳು ಪವಾಡಗಳು ಅನೇಕ. ಇನ್ನು ಹೆಚ್ಚಿನದಾದಂತಹ ಪವಾಡಗಳನ್ನು ಗುರು ರಾಘವೇಂದ್ರ ಸ್ವಾಮಿ ಅವರು ಮಾಡಿದ್ದಾರೆ. ಮಾತು ಬರದಿರುವವರಿಗೆ ಮಾತು, ಜೀವ ಇಲ್ಲದವರಿಗೆ ಜೀವ, ಹಾಗೆ ಮಗು ಬಾಣಂತಿಯ ರಕ್ಷಣೆ, ಅವರ ಮೇಲಿನ ಪ್ರೀತಿ, ಇಂತಹ ಅನೇಕ ಪವಾಡಗಳು ಗುರು ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದಾರೆ. ಇಂತಹ ಪವಾಡಗಳನ್ನು ಈ ಕಾಲದಲ್ಲಿ ಕೇಳುತ್ತಿರುವಂತಹ ನಾವು ಪುಣ್ಯವಂತರು ಅಂತ ಹೇಳ್ಬೋದು. ನಂತರ ಮೂಕನಾಗಿದ್ದಂತಹ ಸುರೇಂದ್ರನಿಗೆ ಮಾತು ಬಂದ ನಂತರ ಸಂಗೀತ ಕಚೇರಿಯನ್ನು ಆರಂಭಿಸಿ ಸಂಗೀತವನ್ನು ಹಾಡುತ್ತಾ ತನ್ನ ಕಚೇರಿಯಲ್ಲಿ ಬಂದಂತಹ ಎಲ್ಲರಿಗೂ ಕೂಡ ಸಂತೋಷವನ್ನು ಪಡಿಸ್ತಾನೆ. ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಪವಾಡ ಆಗಿತ್ತು. ಈ ಒಂದು 9ನೇ ಪವಾಡ, ಗುರು ರಾಘವೇಂದ್ರ ಸ್ವಾಮಿ ಅವರ 9ನೇ ಪವಾಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿ ಅವರ 230 ಪವಾಡಗಳನ್ನು ತಿಳ್ಕೊಂಡು, 230 ಪವಾಡಗಳ ಬಗ್ಗೆ ನಾವು ತಿಳಿದುಕೊಂಡು ಅವರ ನಡೆಸಿಕೊಟ್ಟಂತಹ ದಾರಿ, ಅವರ ಪವಾಡಗಳ ದಾರಿಯಲ್ಲೇ ನಾವು ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.